ನಿಂತಲ್ಲಿ
ಸುಂದರ ಕಾಮಿಡಿ ಕಿಲಾಡಿ ಖ್ಯಾತಿಯ ಶುಭಲಕ್ಷ್ಮಿ ಬಾಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕುಮಾರ್ ಎಂಟ್ರಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಕಾಮಿಡಿ ಕಿಲಾಡಿ ಸೀಸನ್ ಫೋರರ ರನ್ನರ್ ಅಪ್ ಆಗಿದ್ದ ಶುಭಲಕ್ಷ್ಮಿಗೆ ಕೂಡಿ ಬಂತು ಕಂಕಣ ಭಾಗ್ಯ. ಮಜಾ ಭಾರತ ಕಾಮಿಡಿ ಕಿಲಾಡಿಗಳ ಮೂಲಕ ಸಾಕಷ್ಟು ಜನಮನ ಗೆದ್ದ ಹಾಸ್ಯ ನಟಿ ಶುಭಲಕ್ಷ್ಮಿ.
ಫೀಲಿಂಗ್ ಯಾಕೆ ಸುಬ್ಲಕ್ಷ್ಮಿ, ನನ್ ವೈಫು ನೀವೇ ಅಲ್ವೇನ್ರಿ?
ಶುಭಲಕ್ಷ್ಮಿ ಇವರು ಶ್ರೀಮತಿ ನಾಗವೇಣಿ ಮತ್ತು ಭುಜಂಗ ನಾಯಕ್ ಇವರ ಮುದ್ದಿನ ಮಗಳು. ಶುಭಲಕ್ಷ್ಮಿ ಇವರಿಗೆ ಪ್ರೀತಿಯ ಅಕ್ಕ ಕನಕಲಕ್ಷ್ಮಿ ಮತ್ತು ಪ್ರೀತಿಯ ಸಹೋದರ ವಿಶ್ವನಾಥ್ ಕೂಡ ಇದ್ದಾರೆ. ಶುಭಲಕ್ಷ್ಮಿ ಇವರ ತಂದೆ ಭುಜಂಗ ಇವರು ಕೂಡ ಕಲಾಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದವರು, ಒಳ್ಳೆಯ ಗಾಯಕ ನಟರು ಕೂಡ ಆಗಿದ್ದಾರೆ. ಶುಭಲಕ್ಷ್ಮಿ ಇವರ ಮದುವೆಯ ದಿನಾಂಕ ಏಪ್ರಿಲ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಈ ಮುದ್ದಾದ ಜೋಡಿಗಳಿಗೆ ತಾವುಗಳು ಕುಟುಂಬ ಸಮೇತ ಆಗಮಿಸಿ ಆಶೀರ್ವದಿಸಬೇಕಾಗಿದೆ ಎಂಬುದೇ ಡಾಕ್ಟರ್ ಲಕ್ಷ್ಮಣ್ ಮಹದೇವಪ್ಪ ಕಾಮನ್ನವರ್ ಸಾರಥ್ಯದ ವಿಕೆ ಫೈವ್ ಸುದ್ದಿವಾಹಿನಿಯ ಆಶಯ.
ವಿಕೆ ಫೈವ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.